ನೋಡ್ರಿ ಸರ, ಅಮ್ಮಾರ ನೋಡ್ರಿ, ಈಕೆ ನಮ್ಮ ಹುಡುಗಿ ಹೆಂಗದಾಳ ನೋಡಕ್ಕೆ ಚಂದ ಅದಾಳಲ್ರಿ ಹುಡುಗಿ. ಮತ್ತು ಸರ್ಗೆ ವರ ಆಕತಿ, ಜೋಡಿನೂ ಹಟ್ಟ ಚಂದ ಐತಿ. ಅದಕ್ಕೆ ನಾನು ಹುಡುಗಿ ನೋಡ್ಲಿ ಅಂತ ಕರ್ಕೊಂಡು ಬನ್ರಿ.
ಹುಡುಗಿ ನೋಡಾಕ ಅಡ್ಡಿಲ್ಲ. ಮತ್ತು ಹುಡುಗಿ ಅಪ್ಪ ಕಾಣುವಲ್ಲ, ಎಲ್ಲರೂ ಅದಾರ. ಇವ್ರು ಯಾರು ತಮ್ಮಾರ? ಅದು ಅನ್ನಾರ್ ನಿಮ್ಗೇನು ಹೇಳಿಲ್ಲನ್ರಿ ಕೋಮಲ್ ಅನ್ನಾರ?
ಅಮ್ಮಾರ ಸರ್, ಅದು ಅವರ ಹುಡುಗಿ ಅಪ್ಪ ತೀರ್ಕೊಂಡಾರ್ರಿ. ಹೇಳಿನಲ್ರಿ ಮೊನ್ನೆ ನೆನಪೈತಲ್ಲೋ ರೀ, ಅದ ಎದೆ ನೋವು ಬಂದು ತೀರ್ಕೊಂಡಾರ ಅಂತ ಹೇಳೀನಿ ರೀ. ಅವರ ಹುಡುಗಿ ಅಪ್ಪನ ತಂಗಿ ರೀ. ಆಮೇಲೆ ಅವರ ಅದ ರೀ ಈ ಹುಡುಗಿ ಅವ್ವನ ನಾದ್ನಿ ರೀ, ಅವರ ನಾದ್ನಿ ಗಂಡ ರೀ.
ಹ್ಞೂ ರೀ, ನಾನು ಲಕ್ಷ್ಮಿ ರೀ. ಇವರ ನಾದ್ನಿ ರೀ. ಈಕಿ ನಮ್ಮ ಪುಷ್ಪ ವೈನಿ ರೀ. ಇವ್ರು ನಮ್ಮ ಮನ್ಯಾನವ್ರು ಮಹೇಶ್ ರೀ. ಯವ್ವ ತಂಗಿ, ನಿನ್ನ ಹೆಸರೇನವ? ನನ್ನ ಹೆಸರು ರೀ ರೂಪಾ ರೀ. ಚಂದ ಐತ್ವ. ಅಡುಗೆ ಅದು ಎಲ್ಲ ಮಾಡಕ್ಕೆ ಬರ್ತೈತೇನ ತಂಗಿ? ಹಾಂ ರೀ, ಅಡುಗೆ ಅದು ಎಲ್ಲ ಮಾಡ್ತೇನೆ ರೀ. ರೊಟ್ಟಿ ಈಗ ಒಂದು ಸ್ವಲ್ಪ ಸ್ವಲ್ಪ ದಿಪ್ಪಾಕವ್ರಿ, ಇಲ್ಲ ಅಂದ್ರೆ ಎಲ್ಲ ಚಪಾತಿ ಪಲ್ಯ ರೊಟ್ಟಿ ಅನ್ನ ಸಾರ ಎಲ್ಲ ಮಾಡೋದು, ಮನೆ ಎಲ್ಲ ಒಗಾತಿ ಇಟ್ಕೊಳ್ಳೋದು ಎಲ್ಲ ನಮ್ಮವ್ವ ಹೇಳ್ಕೊಟ್ಟಿದ್ದಾರೆ ರೀ. ಹೊಲಕ್ಕದು ಎಲ್ಲ ಹೋಗಿರ್ತೈತೆ ತಂಗಿ? ಇಲ್ರಿ ಅಮ್ಮಾರ, ನನ್ನ ಮಗಳನ್ನ ನಾ ಎಷ್ಟು ಕಷ್ಟ ಆಗ್ವತ್ತಕ್ಕ, ಎಷ್ಟು ನಿಗ್ರ ಆಗ್ವತ್ತಕ್ಕ ಹೊಲಕ್ಕೆ ಮಾತ್ರ ಕಳ್ಸಿಲ್ರಿ. ಹ್ಞೂ.
ಯವ್ವ, ನಮ್ಗೆ ಹುಡುಗಿ ನೋಡಕ್ಕೆ ಬಂದೇವಿ, ಹೊಲಕ್ಕೆ ಹೋಗೋದು ಬಿಡೋದು ಅನ್ನಕ್ಕೆ ನೀ ಹೊಲಕ್ಕೆ ಕಳ್ಸಕ್ಕಿದೇನ? ಏನು ಎಲ್ಲಾರ ಹೊಲ ಗುತ್ತಿಗೆ ತೊಗೊಂಡಿಪೆ?
ಹಂಗಲ್ಲಪ್ಪ, ಹೊಲದಾಗ ಮಾಡಿತ್ತಂದ್ರ ಹುಡುಗಿ ಗಟ್ಟಿಮುಟ್ಟಿರ್ತೈತಿ, ಅದಕ್ಕೆ ಮನ್ಯಾಗ ಮಾಡ್ತೈತಿ. ಮನ್ಯಾಗ ಹಿಂಜರಿದ್ರ ಮಾಡೋ ಕೆಲಸ ಅಂತ ಕೇಳಾಕತ್ತೇನೆ. ನೀ ಯಾಕೆ ಹಿಂಗೆ ವಿಪರೀತ ತಿಳ್ಕೊತಿ? ಸುಮ್ಮ ನೋಡು ಮತ್ತೆ. ತಮ್ಮ, ನಿನ್ನ ಹೆಸರೇನ?
ನನ್ನ ಹೆಸರು ಶಂಕರ್ ಅಂತ ಹೇಳ್ರಿ. ನಾನು ಗೌರ್ಮೆಂಟ್ ಶಾಲ್ಯಾಗ ಸರ್ ಅದೇನು ರೀ. ಪಗಾರ ಬಂದು 20,000 ಬರ್ತೈತೆ ರೀ, 20 ಬರ್ತೈತಿ. ಇನ್ನೂ ಒಂದು ಸ್ವಲ್ಪ ನಾ ಕರೆ ಹೇಳ್ಬೇಕಂದ್ರೆ ಅದು ಗೌರ್ಮೆಂಟಿಗೆ ಅರ್ಜಿ ಹಾಕಿದೇವೆ ರೀ. ಗೌರ್ಮೆಂಟ್ ಆಗಿಲ್ಲ, ಪ್ರೈವೇಟ್ ಐತ್ರಿ ಇನ್ನೂ. ಅದು ಗೌರ್ಮೆಂಟ್ ಆಗಕ್ಕೆ ನಾವೆಲ್ಲ ರೊಕ್ಕ ತುಂಬಿ ಎಲ್ಲ ಮಾಡಿದೇವೆ ರೀ, ಎಲ್ಲ ಆಗೈತಿ. ಇನ್ನು ಅದಟ್ಟು ಗೌರ್ಮೆಂಟ್ ಆದ್ರೆ ಮುಗೀತು ರೀ ನಮ್ದು. ಅದು ಎಲ್ಲಿ ಟ್ರಾನ್ಸ್ಫರ್ ಆಕತ್ತ ನೋಡ್ಬೇಕು ರೀ. ಅದಕ್ಕೆ ಈ ವರ್ಷ ನಾವೆಲ್ಲ ಇದನ್ನು ಮಾಡಿದೇವೆ ರೀ, ಅಪ್ಲೈ ಕೊಟ್ಟಿದ್ದೀವಿ. ಮುಂದಿನ ವರ್ಷ ಏನು ಆತಂದ್ರೆ ಎಲ್ಲಿ ಟ್ರಾನ್ಸ್ಫರ್ ಆಕತ್ತೆ ನೋಡಿ ನಾವು ಅಲ್ಲಿ ಹೋಗ್ಬೇಕು ಅನ್ನೋದು ಐತ್ರಿ. ನನಗೆ ಖರೆ ಹೇಳ್ಬೇಕಂದ್ರೆ ನಿಮ್ಮ ಹುಡುಗಿ ಭಾಳ ಇಷ್ಟ ಆದಳು ರೀ.
ಅಯ್ಯೋ, ನಾಯಿ ಅಂತ ಸರ್ ತಂದು ಮುಂದೆ ಇಡ್ಲಿ, ಇದಕ್ಕೇನು ಹುಚ್ಚಬಾವಾಗ ಇಷ್ಟನ ಆಗ್ಬಿಡ್ತಲ್ಲ. ಈಕಿನ ನೋಡಿ ಯಾವ ಒಪ್ಕೊಳ್ಳಲ್ಲ ಅಂತ ಅಂದ್ರೆ ಗೌರ್ಮೆಂಟ್ ಸಾಲಿ ಸರ್ ಏನಕ್ಕಿಗೆ? ಅಲ್ಲ, ನನ್ನ ಮಗಳನ್ನ ತೋರಿಸ್ತೀನಲ್ಲ ಬಂಗಾರ ಹಂಗಿದ್ಲು, ಹೋಗಿ ಹೋಗಿ ಈ ಚಂಗ್ಲಿನ ತೋರಿಸಿವು. ಅಲ್ಲ, ಇವು ಎಷ್ಟಿದ್ಯಾ ನೋಡಿ ಕೋಮಿಯ. ನನ್ನ ಮಗಳ ಮನ್ಯಾಗ ಮದುವೆ ಬಂದ ಹುಡುಗಿದಾಳ, ಆಕಿನ ಬಿಟ್ಟು ಈಕಿನ ತೋರ್ಸದ ನೋಡಿಕಿ ಹೆಂಗೆ ರೆಡಿ ಆಗ್ಯಾಳ. ನನ್ನ ಮಗಳದ ಬಂಗಾರದ್ದು ಎಲ್ಲ ತೊಗೊಂಡ ಎಲ್ಲ ಹಾಕೊಂಡು ನನ್ನ ಸೀರೆ ತೊಗೊಂಡಾಳ. ಇರೋವಾಗ ಎಲ್ಲಿಂದ ಬರ್ಬೇಕು ಇಂಥ ಸೀರೆ? ಏನೋ ಇರ್ಲಿಕ್ಕೆ ಯಾವ ಒಪ್ಕೊಳ್ಳ ಅಂತ ಕೊಟ್ರೆ ಈಕಿ ನೀವು ಏನು ಒಪ್ಕೊಂಡು ಬಿಟ್ಟಲ್ಲ. ಇಲ್ಲಿಲ್ಲ, ಮೊದಲ ಈಕೆ ನೋಡಲಿ, ಆಮೇಲೆ ಇದನ್ನು ಹೆಂಗೆ ತಪ್ಪಿಸ್ಬೇಕನ್ನೋದು ನನಗೆ ಗೊತ್ತೈತಿ. ಇದನ್ನು ತಪ್ಸೇ ತಪ್ಪಿಸ್ತಾನೆ. ಇವ್ ಏನಿದ್ರು ನನ್ನ ಮಗಳಿಗೆ ಗಂಡ ಆಗ್ಬೇಕು. ಹ್ಞೂ.
ಯವ್ವ ತಂಗಿ, ನಿನಗೆ ನಮ್ಮ ಹುಡುಗ ಒಪ್ಪಿಗೆ ಅದಾನ? ಅದು ಅಮ್ಮಾರಿ, ನಮ್ಮ ಅವ್ವಾರು ಯಾವ ಹುಡುಗನ ಕೈ ತೋರಿಸಿ ಇವನ ಮದುವೆ ಆಗು ಅಂತ ಹೇಳ್ತಾರಲ್ರಿ, ನಾ ಅವ್ರನ್ನ ಮದುವೆ ಆಕೇನ್ರಿ. ಯಾಕಂದ್ರೆ ನನ್ನ ತಾಯಿ ಮಾತು ನಾ ಯಾವತ್ತೂ ಮೀರಂಗಿಲ್ಲ. ನಾನು ಹುಡ್ದಾಗಿಂದ ನನ್ನ ತಾಯಿ ಪ್ರೀತಿ, ನನ್ನ ತಂದೆ ಪ್ರೀತಿ ಅಷ್ಟು ಸಂಪೂರ್ಣವಾಗಿ ಇದು ಮಾಡೇನ್ರಿ. ನನ್ನ ತಂದೆ ನನ್ನ ಬಿಟ್ಟು ಹೋಗಿರ್ಬೋದು ರೀ, ಆದ್ರೆ ನನ್ನ ತಾಯಿ ನನ್ನ ಕೈ ಹಿಡಿದ ಮೇಲೆ ಕೆತ್ತಿ ಇಲ್ಲಿ ತನಕ ನಾನು ಬೆಳೆಸಿ ಸಾಕಿ ದೊಡ್ಡೋಳು ಮಾಡಿ ಓದಿಸಿ ಎಲ್ಲ ಮಾಡಿದಾಳ್ರಿ. ನನ್ನ ತಾಯಿ ಯಾವ ಹುಡುಗನ ಮದುವೆ ಆಗಂತಾಳ, ಆಕೆ ತೋರಿಸಿರ್ದು ನನ್ನ ಜೀವನ ಚೆನ್ನಾಗಿರ್ತೈತೆ ಅಂತ ನಾ ಅನ್ಕೊಂಡೇನಿ. ಅದಕ್ಕೆ ನಮ್ಮ ತಾಯಿ ಹೆಂಗೆ ಹೇಳ್ತಾಳಲ್ರಿ, ನಾ ಹಂಗರಿ. ಅವ್ರು ಹ್ಞೂ ಅಂದ್ರೆ ನನಗೂ ಹ್ಞೂ ಒಪ್ಪಿಗೆ ಐತ್ರಿ. ಅಯ್ಯೋ ಯವ್ವ, ಈಗಿನ ಕಾಲದಾಗೂ ಇಂಥ ಹುಡುಗಿಯರು ಇರ್ತಾರನ ಯವ್ವ, ಎಷ್ಟು ಒಳ್ಳೆ ಮನಸ್ಸೈತೆ ಯವ್ವ ನಿನಗೆ. ಹಾಂ, ತಾಯಿ ಬಗ್ಗೆ ಎಷ್ಟು ಒಳ್ಳೆ ಭಾವನೆ ಇಟ್ಕೊಂಡಿದ್ದಿ, ಆಕೆ ಬಗ್ಗೆ ಎಷ್ಟೆಲ್ಲ ಹೇಳಿದಿ, ಹಂಗೆ ನಿಮ್ಮ ಅಪ್ಪನ ಬಗ್ಗೆನೂ ಹೇಳಿದಿ. ಆತವ, ನಮಗೂ ಒಪ್ಪಿಗೆ ಐತಿ, ನಾವೇನು ಹಿಂಜರಿದಿಲ್ಲ, ನಮಗೂ ನಿನ್ನ ಮದುವೆ ಮಾಡ್ಕೊಳಕ ನನ್ನ ಮಗು ಒಪ್ಪಿಗೆ ಐತಂತ. ಅಂದ್ರೆ ಏನಂದ್ರೆ ತಂಗಿ ಪುಷ್ಪವ್ವ, ನಿನ್ನ ಹೆಸರು ಪುಷ್ಪವ್ವ ಅಲ್ಲವ ತಂಗಿ? ಅದು ನನ್ನ ಮಗಾಗ ಮುಂದಿನ ವರ್ಷ ಟ್ರಾನ್ಸ್ಫರ್ ಆಕೈತೆ ಅನ್ನಕತ್ತಾನ. ಅದಕ್ಕೆ ಈಗ ಎಂಗೇಜ್ಮೆಂಟ್ ಮಾಡಿ ಹಣ್ಣು ಹಾಕಿ ಬಿಟ್ಟು ಬಿಡೋದು, ಮುಂದಿನ ವರ್ಷ ಮದುವೆ ಮಾಡೋದಂತಾನ. ಏನಂತಿ ತಂಗಿ? ಅಮ್ಮಾರ, ಅಲ್ಲಿ ತನಕ ಬಿಡೋದಂದ್ರೆ ಭಾಳ ದಿವ್ಸ ಆಕೈತ್ರಿ. ಈಗಿನ ಕಾಲದಾಗ ಹಾಗೆಲ್ಲ ಬಿಡೋದು, ಫೋನ್ಯಾಗ ಮಾತಾಡೋದು ಚಾಲೂ ಮಾಡೋದು, ಕುಂತ್ರು ನಿಂತ್ರು ಫೋನು, ಎದ್ರು ನಿಂತ್ರು ಫೋನು, ಎಲ್ಲಿ ಹೋದ್ರೂ ಫೋನು ಅನ್ನೋದಾಕೈತಿ. ಮತ್ತು ಹೊರಗೆ ಸುತ್ತಾಡಕ್ಕೆ ಹೋಗೋದಾಕೈತಿ. ಏನೋ ಆಗಿ ಅವರಿಬ್ಬರ ಮಧ್ಯೆ ಮನಸ್ತಾಪ ಬರಲಿ ಬಿಡಲಿ, ನಾಳೆ ನನಗೆ ಮದುವೆ ಒಲ್ಲೆ, ನಿನಗೆ ಮದುವೆ ಒಲ್ಲೆ ಅಂತ ಬಂದ್ರೆ ನಾಳೆ ಹುಡುಗನ ಯಾರಾದರೂ ಮದುವೆ ಆಗ್ಬೋದು ರೀ, ಹುಡುಗಿನ ಮದುವೆ ಆಗಕ್ಕಾಗೋಲ್ಲ. ನೀವು ಹಣ್ಣಾಕಿ ಬಿಡ್ತೀನಂದ್ರೆ ಬಿಡ್ರಿ, ಆದ್ರೆ ಒಂದು ವರ್ಷ ತನಕ ನೋಡಕ್ಕೆ ಬರೋದಾಗಲಿ, ಮಾತಾಡೋದಾಗಲಿ, ಫೋನ್ಯಾಗ ಮಾತಾಡೋದಾಗಲಿ ಮಾಡಂಗಿಲ್ಲ. ಇದು ಮಾತ್ರ ನನ್ನ ಮಾತು. ಯಾಕಂದ್ರೆ ಹೆಣ್ಣು ಮಕ್ಕಳನ್ನ ಎಷ್ಟು ರಿಕ್ನ್ಯಾಗ ಇಡಬೇಕು ಅಷ್ಟು ರಿಕ್ನ್ಯಾಗ ಇಡ್ಬೇಕು ರೀ, ಗಂಡು ಮಕ್ಕಳನ್ನ ಎಷ್ಟು ರಿಕ್ನ್ಯಾಗ ಇಡಬೇಕು ಅಷ್ಟು ರಿಕ್ನ್ಯಾಗ ಇಡ್ಬೇಕು ರೀ. ಯಾಕಂದ್ರೆ ಈಗಿನ ಕಾಲ ಹಿಂಗೆ ಆಗಿಬಿಟ್ಟೈತಲ್ರಿ. ನಾ ಹೇಳೋದು ನಿಮ್ಗೆ ಸಿಟ್ಟು ಬರತ್ತಿರ್ಬೇಕ್ರಿ. ಅಂದ್ರೆ ಅಮ್ಮಾರ ಏನಾಕತ್ ಗೊತ್ತದೇನ್ರಿ, ಈಗ ಎಂಗೇಜ್ಮೆಂಟ್ ಆತ ಆತ ಅನ್ಕೊಡ್ದ ಫೋನ್ ಕೈಯಾಗನ ರೀ ಹಿಡ್ಕೊಂಡು ಕುಂತ್ರಿ. ಅವ್ನು ಹಂಗೆ ಏನು ಏಕ ಮಾತಾಡ್ದ ಮಾತಾಡ್ದ ರಾತ್ರಿ ಹಗಲಿ ಮುಸುಕ್ ಹಾಕೊಂಡು ಕುಂತು ನಿಂತು ಪೈಖಾನಿಗೆ ಹೋದ್ರ ಸದ್ಯಕ್ಕೆ ಫೋನ ರೀ. ಹಾಗಾಗಿ ನನಗೆ ಅದೊಂದು ಇಷ್ಟ ಇಲ್ರಿ. ಏನಂತಾರಂದ್ರೆ ಫೋನ್ಯಾಗ ಮಾತಾಡೋದು ಬ್ಯಾಡ್ರಿ. ಬೇಕಾರ ನಿಮ್ಗೆ ನೋಡ್ಬೇಕನ್ನಿಸ್ತಂದ್ರೆ ನಿಮ್ಮ ಸೊಸಿನ ನಿಮ್ಮ ಮಗನ ಕರ್ಕೊಂಬಂದು ನೋಡೋದು, ಹೋಗೋದು ಬರೋದು ಹಿಂಗಿತ್ತಂದ್ರೆ ನಾ ಹ್ಞೂ ಅಂತೇನೆ ರೀ. ಮತ್ತು ಆಕಿನ ಕರ್ಕೊಂಡು ಹೊರಗೆ ಹೋದು ಹೊಕ್ಕನಂದ್ರೆ ನಾ ಕಳ್ಸೋದಿಲ್ಲ ರೀ. ಮದುವೆ ಆಗೋವರೆಗೂ ರೀ. ಮದುವೆ ಆತಂದ್ರೆ ಆಕಿ ನಿಮ್ಮ ಜವಾಬ್ದಾರಿ. ಹಿಂಗೆ ನಂದೈತೆ ನೋಡ್ರಿ. ನೀವೇನಂತೀರಿ ಅದಕ್ಕೆ? ಹೌದು ತಂಗಿ, ನೀ ಹೇಳೋದು ಬರೋಬ್ಬರ ಐತಿ. ಇದು ಏನಕ್ಕತ್ ಗೊತ್ತೈತನ, ಮನ್ಯಾಗ ಅಂದ್ಕೊಳ್ಳೆ ಅಕ್ಕ ತಂಗಿಯರಿಗೆ ಜಗಳ ಬರೋದ, ಗಂಡ ಹೆಂಡತಿಗೂ ಜಗಳ ಬರೋದ, ಎಲ್ಲರಿಗೂ ಬರೋದನ. ಅಂತದ್ರಾಗ ಇವ್ರು ಅಡ್ಡಾಡ್ತಿರ್ತಾರಂದ್ರೆ ಆಕಿ ಒಂದು ಅದು ಇಷ್ಟಪಟ್ಟದ್ದು ಅವಂಗೆ ಇಷ್ಟ ಆಗ್ಬೇಕು, ಅವ ಇಷ್ಟಪಟ್ಟದ್ದು ಆಕಿಗೆ ಇಷ್ಟ ಆಗ್ಬೇಕು. ಅವರಿಬ್ಬರು ಎಲ್ಲಾರು ಅಡ್ಡಾಡಕ್ಕೆ ಹೋದಲ್ಲ ಅವ್ರು ಹೊಂದಾಣಿಕೆ ಆಗ್ಬೇಕು, ಆಗದ್ರ ಅವೆಲ್ಲ ಜಗಳ ಬರ್ತಾವೆ. ಇವೆಲ್ಲ ನೀ ಹೇಳೋದು ಕರೆನ ಐತೆ ತಂಗಿ. ಆತು, ನೀ ಹೆಂಗೆ ಅಂತೀಯಲ್ಲ ಹಂಗೆ. ಈಗ ನಾವು ಹಣ್ಣು ಹಾಕ್ತೇವಿ, ಹಣ್ಣು ಹಾಕಿ ಈಗ ಒಂದು ನೋಡಿ ಚಲೋ ದಿನ ನೋಡಿಕೊಂಡು, ಈಗೇನ ರಾಜಯೋಗ ಐತಿ, ಶ್ರಾವಣ ಬಂತು, ರಾಜಯೋಗನ ಐತಿ, ಎಲ್ಲ ಚಲೋನ ಐತಿ. ಯಾವಾಗ ಚಲೋ ದಿನ ನೋಡ್ಕೊಂಡು ಒಂದಿನ ಹಣ್ಣು ಹಾಕಿ ಎಂಗೇಜ್ಮೆಂಟ್ ಮಾಡ್ಕೊಂಬಿಡೋಣ. ಎಂಗೇಜ್ಮೆಂಟ್ ಒಂದು ಸ್ವಲ್ಪ ಅದ್ದೂರಿಯಾಗಿ ಮಾಡ್ಕೊಂಡ್ರೆ ಏನಾಕೈತಂದ್ರೆ ಎಲ್ಲಾರ್ಗು ಬಂದಾರು ಹೋದವ್ರಿಗೆ ಗೊತ್ತಾಕತಿ. ಈ ಅದಕ್ಕೆ ಮಾಡಿಕೊಂಡು ಮುಂದಿನ ವರ್ಷ ಮದುವೆ ಇಟ್ಕೊಂಡ್ಬಿಡೋಣ. ಯವ್ವ ಮಗಳ ರೂಪ, ಅವರು ಹಿಂಗೆ ಅನ್ನಕತ್ತಾರ, ನಿಂಗೆ ಇಷ್ಟ ಆಯ್ತನವ ಮಗಳ? ಯವ್ವ ನಿನ್ನ ಇಷ್ಟನ ನನ್ನ ಇಷ್ಟ, ನೀ ಹೆಂಗಂತಿ ಹಂಗ ಬೇ, ನಾ ಏನೂ ಹೇಳೋದಿಲ್ಲ ಬೇ ಇದ್ರಾಗ.
ಮತ್ತು ಇನ್ನೇನೈತಿವ ಪುಷ್ಪಕ್ಕ, ಒಪ್ಕೊಂಡ್ರಲ್ಲ ಹುಡುಗಿ, ಆತು ಎಲ್ಲ ಚಲೋನ ನಡೀತು. ನೋಡೋ ಕಾರ್ಯಕ್ರಮ ಎಲ್ಲ ಹೆಂಗೆ ನೋಡೋದು ಎಲ್ಲ ಇದಾತು. ಹುಡುಗಂತೂ ಮಸ್ತ್ ಪಸಂದ್ ಬಂದೈತಂತ ಹುಡುಗಿ. ಅವ್ರು ಹೇಳೇ ಬಿಟ್ರೆ ನನ್ನ ಕಿವ್ಯಾಗ. ನನಗರ ಹುಡುಗಿ ನೋಡ್ಕೊಡ್ದೆ ಇಷ್ಟ ಆದಳ್ರಿ, ಒಂದು ಮಾತು ಇಲ್ರಿ ನನಗೆ ಅದ್ರ ಮ್ಯಾಲೆ, ಈಗ ಬ್ಯಾರೆ ಏನು ಹೇಳಾಕಿಲ್ಲ ಅಂತಂದ್ರಿ. ಅದಕ್ಕೆ ಅನ್ನಾರ ಮತ್ತು ನಿಮಗೆ ಹೆಂಗೈತ್ರಿ? ಅಯ್ಯ ನಂದೇನೈತ್ರಿ, ಹುಡುಗಿ ಹುಡುಗ ಒಪ್ಕೊಂಡ್ರೆ ಆತ್ರಿ. ಇದ್ರಾಗ ನಂದು ಏನೈತ್ರಿಪ್ಪ, ನಂದು ಏನಿಲ್ರಿಪ್ಪ. ನಾವೇನ ಹಿರಿಯರ ಅಟ್ ಮನೆ ಹಿರಿಯರ ಅನ್ನೋಂಗೆ ಬರ್ತೀವಿ ಹೋಗ್ತೀವಿ ಅಷ್ಟೆ. ಹಂಗ್ಯಾಕಂತೀರಿ ಅನ್ನಾರ? ಅಲ್ಲ, ನೀವು ಮನೆಗೆ ಪಾಪ ಈಗ ಮನೆ ಮಗ ಇದ್ದಂಗೆ ನೀವು ಈಗ, ಯಾಕಂದ್ರೆ ಅವರು ಮನೆ ಮಗಳು ಇವರು, ಮತ್ತು ನೀವು ಲಕ್ಷ್ಮಿ ಅವರು ಮನೆ ಮಗಳು, ನೀವು ಮನೆ ಮಗ ಇದ್ದಂಗೆ. ನೀವೇ ನಿಂತು ಹುಡುಗಿ ಮದುವೆ ಮಾಡ್ಬೇಕು. ಈಗ ತಂದೆ ತಾಯಿಯಾಗಿ ಕನ್ಯಾದಾನ ನೀವೇ ಮಾಡಿಕೊಡ್ಬೇಕು. ತಂದೆ ಇಲ್ಲದ ಮಗಳಂದ್ರೆ ನೀವೇ ನಿಂತು ಮಾಡಿಕೊಟ್ರೆ ಎಲ್ಲ ಮುಂದೆ ಎಷ್ಟು ಚಲೋ ಆಕಿತ್ತಲ್ಲ ಹುಡುಗಿ ಜೀವನ. ಅಯ್ಯೋ ನಾವೆಲ್ಲ ಅಂತೀವ್ರಿ, ನಾವೆಲ್ಲಿ ಹಿರಿತನ ಮಾಡ್ತೀವ್ರಿ? ಹಿರಿತನ ಮಾಡೋರು ಯಾರು? ಹಿರಿಯ ಕೈ ಚಾವಿ ಸಿಕ್ಕಿದ ಯಾರಿಗೂ. ನಮಗೇನು ರೀ, ನಮಗೇನು ಬರೋದು ಬಾರಿಸೋದು ರೀ. ಹಂಗೆ ಕರ್ದಾರು ಬದುಕುಂತೀವಿ, ಮತ್ತೆ ಹೋಗ್ತೀವ್ರಿ ಅಷ್ಟೇ ರೀ.
ಯವ್ವ ನಾನು ಒಳಗೆ ಹೋಗ್ಲೇನವಿ? ಯವ್ವ ನಾನು ಒಳಗೆ ಹೋಗ್ತೇನೆ. ಹ್ಞೂ ತಂಗಿ.
ರೂಪ, ಆ ಸೀರೆ ಕಳೆದು ಕೊಡುವ ಲಗುನ. ಮತ್ತು ನನ್ನ ಮಗಳು ನೋಡಿ ಅಂದ್ರೆ ಒದರ್ತಾಳೆ. ಅದಕ್ಕೆ ನನ್ನ ಮಗಳದ ಸೀರೆ ಆಕಿಗೆ ಮೊನ್ನೆ ಮೈನೇರ್ದಾಗ ಹಸಿರು ಸ್ಪನ್ನ ಸಾಡಿ ಅಂತ ನಾ ತಂದೇವಿ. ನೀ ಕೇಳಿದಂತೆ ಮತ್ತು ಲಗುನ ತೊಗೊಂಬಂದೇನಿ, ಕಳೆದ ಲಗುನ ಕೊಟ್ಟೆ ಬಿಡುವ. ಅವು ಏನದಾವಲ್ಲ ಎಲ್ಲ ನನ್ನ ಮಗಳು ಜ್ಯುವೆಲರಿ ಅವನ್ನೆಲ್ಲ ಕೊಟ್ಟೆ ಬಿಡು. ನನ್ನ ಮಗಳು ಮತ್ತು ನೋಡಿ ಅಂದ್ರೆ ಸಾಕು, ಆಕಿಗೆ ಯಾಕೆ ಕೊಟ್ಟೆ ಅಂತ ಸಿಟ್ಟು ಮಾಡ್ಕೊಂಡು ಊಟನ ಬಿಟ್ಕೊಂಡಿರ್ತೈತೆ ಅವ್ವ. ಅದಕ್ಕೆ
ಯವ್ವ ರೂಪಕ್ಕ ಹೋಗಿ ಕಳೆದು ಕೊಡವ್ವ, ಬಡ ಬಡ ಕಳೆದ ನಿನ್ನ ಡ್ರೆಸ್ ಹಾಕು, ಇನ್ನೇನು ಹೊರಗೆ ಬರಬೇಡ ಹೋಗು. ಹ್ಞೂ ಬೇ. ಅಲ್ವಾ ತಂಗಿ, ನಿಮ್ಮ ನಾದ್ನಿಗೆ ನಿನಗೆ ಆಗಿ ಬರೋದಿಲ್ಲೇನ? ಹಂಗೇನು ಮಾಡ್ತದು? ಅಲ್ಲ ನೋಡಕ್ಕೆ ಬಂದಾರಂದ್ರೆ ಈಗ ಸೀರೆ ಕೊಟ್ಟಿರ್ತದಂದ್ರೆ ಹಂಗೆ ಗಸಕ್ರ ಕಸ್ಕೋದಿರ್ತತನ. ಏನವ ಈಗಿನ ಕಾಲ ಮಂದಿ ಏನು ಹೇಳ್ಬೇಕು ಏನು ಬಿಡ್ಬೇಕು ಅನ್ನೋದು ತಿಳಿದಿಲ್ಲ. ಹಂಗರಿ ಮೊದಲಿಂದನ ಹಂಗರಿ, ನಮ್ಮನ್ನು ಕಂಡ್ರೆ ಹೊಟ್ಟೆಯಾಗ ಉರಿತೈತಿ. ನಾವು ಏನು ಮಾಡಿರೂ ಅವ್ರಿಗೆ ಒಟ್ಟೆ ನೆಮ್ಮದಿನ ಇಲ್ಲ. ನಾವು ಏನಾರ ಮಾಡಕ್ಕೆ ಹೋಗ್ಲಿ ಅವ್ರಿಗೆ ಅಷ್ಟು ತರಾಸಾಕಿರ್ತೈತಿ. ಈಗ ನಮ್ಮ ಮನೆಗೆ ನೀವು ಹುಡುಗಿ ನೋಡಕ್ಕೆ ಬಂದಿರಲ್ಲ, ಅದು ಅವ್ರಿಗೆ ಹೊಟ್ಟೆಯಾಗ ಖಾರ ಕಲಿಸ್ದಂಗೆ ಆಕಿರ್ತೈತಿ. ಏನು ಮಾಡೋದು, ನಾವು ಬಡವ್ರಿ, ನಮಗಂತ ಸೀರೆ ಪಾರಿ ಏನಿಲ್ಲಲ್ರಿ, ಹಾಗಾಗಿ ನಾವು ಏನು ತಂದಿಲ್ಲ.
ಅದು ಅದು ನಾನು ಹುಡುಗಿ ಅಂತೇಳಿ ಸ್ವಲ್ಪ ಮಾತಾಡಬೇಕಾಗಿತ್ತು.
ಮಾತಾಡ್ರಿ ನಡಿತೈತನ? ಹೌದನ? ನೀ ಹುಡುಗಿ ಅಂತೇಳಿ ಮಾತಾಡ್ತಾರನ? ಇರಿ, ಅವ್ರ ಅವ್ವನ ಕೇಳ್ತೀನಿ. ಅವ್ರ ಅವ್ವ ಮೊದಲೇ ಹೇಳ್ಬಿಟ್ಟಾಳ ಹುಡುಗಿ ಜೊತೆ ಮಾತಾಡೋಂಗಿಲ್ಲ ಕತ್ತಾಡಂಗಿಲ್ಲ ಅಂತ. ಆದರೂ ಒಂದು ಮಾತು ಕೇಳ್ತೀನಿ. ಹಾಂ, ಕೇಳ್ರಿ ಕೇಳ್ರಿ. ಪುಷ್ಪಕ್ಕ.
ಹಾಂ ಹೇಳಣ್ಣ, ಏನ?
ಅದು ನಮ್ಮ ಸರ್ ಅವರು ಹುಡುಗಿ ಜೊತೆ ಸ್ವಲ್ಪ ಮಾತಾಡ್ಬೇಕನ್ನಕತ್ತಾರಂತ ಶಂಕರ್ ಸರ್, ಅದಕ್ಕೆ ಏನಂತೀರಿ?
ಹಾಂ ಮಾತಾಡೋಣ, ಅಲ್ಲೇ ಕೋಲೆದಾಗ ಅದ. ಅಯ್ಯ ನಾ ಕೋಲೆ ಅನ್ನಕತ್ತೀನಿ. ನಮ್ಮ ಮನ್ಯಾಗ ಇರೋದ ಇದೊಂದೇ ಕೋಲೆ. ನನ್ನ ಮಗಳು ಅಲ್ಲಿ ಮಲ್ಕೋತಾಳ, ನಾ ಇಲ್ಲಿ ಮಲ್ಕೋತೀನಿ. ಬಾಗಲ್ದಾಗ ಹೋಗಿ ಮಾತಾಡ್ತಾರನ.
ಹ್ಞೂ ಹ್ಞೂ ಆಯ್ತು ತಗೋ, ನಾ ಹೇಳ್ತೇನೆ ತಗೋ ಅಕ್ಕ. ಸರ, ಅದು ಹುಡುಗಿ ನಾ ಬಾಗಿಲ್ದಾಗ ಕಳಿಸ್ತೇನೆ ರೀ, ಅಲ್ಲೇ ನೀವು ನಿಂದಿರಿ. ಯಾಕಂದ್ರೆ ಇವ್ರ ಮನ್ಯಾಗ ಇದೊಂದೇ ಇರೋದು, ಇದೊಂದು ಅಡುಗೆ ಮನೆ ಅಟ್ಟ. ಪಾಪ ಅವ್ರಿಗೆ ಮಾತಾಡೋಕೆ ರೂಮು ಇಲ್ಲ ಅದಕ್ಕೆ. ಆತು ರಾತ್ರಿ ನಾವು ಮನೆ ನೋಡಿ ಆಸ್ತಿ ನೋಡಿ ಅಂತಸ್ತು ನೋಡಿ ಬಂದಿಲ್ಲ, ಹುಡುಗಿನ ಇವ್ರ ಮನಸ್ಸು ನೋಡಿ ಬಂದಿದ್ದು. ಇವ್ರ ಮನಸ್ಸು ನಮಗಂತೂ ಒಪ್ಪಿಗೆ ಆಯಿತು. ಹುಡುಗಿ ಅವ್ರನ್ನ ಕೇಳ್ತೀನಿ, ಅವ್ರಿಗೆ ಇಷ್ಟ ಅಂತ. ನನಗಂತೂ ಇಷ್ಟ ಆಗೈತಿ, ಮನಸಾರ ಪೂರ್ತಿಯಾಗಿ ಒಪ್ಕೋಬೇಕಲ್ಲ ಹುಡುಗಿನೂ, ಅದನ್ನು ಒಂದು ಮಾತು ಕೇಳಿರಾತಂತೇಳಿ. ಹ್ಞೂ ಹ್ಞೂ ಆಯ್ತು, ಕೇಳ್ಕೊಳ್ಳೋಗ್ರಿ. ಹಾಯ್, ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ಕೇಳಿದೆ. ನಿಮ್ಗೆ ಏನಾದರೂ ಬೇಜಾರಾಯ್ತಾ?
ಇಲ್ಲ, ಹಾಗೇನಿಲ್ಲ. ನನಗೆ ಏನು ಗೊತ್ತೈತನ, ಯಾವ ಗಂಡಸ್ರ ಜೊತೆನೂ ಜಾಸ್ತಿ ಮಾತಾಡಿ ಅಭ್ಯಾಸ ಇಲ್ಲ. ಅದು ಫಸ್ಟ್ ಟೈಮ್ ಅಲ್ವಾ ಮಾತಾಡೋದು, ಸ್ವಲ್ಪ ಭಯ ಆಗತೈತೆ ಅಷ್ಟೆ.
<laughs> ಅಲ್ಲ, ನನಗೇನು ಒಂದು 10 ಹುಡುಗಿರ ಜೊತೆ ಮಾತಾಡಿ ಏನು ಅಭ್ಯಾಸ ಐತಂದನ್ರಿ? ಹಾಗೇನಿಲ್ಲ, ಕ್ಯಾಶುವಲ್ ಆಗಿ ಸರ್ ಅಂದಮೇಲೆ ಹುಡುಗರ ಜೊತೆ ಹುಡುಗಿರ ಜೊತೆ ಲೆಕ್ಚರ್ ಅಲ್ವಾ ಅಲ್ಲ, ಹಾಗಾಗಿ ಮಾತಾಡ್ತಾ ಇರ್ತೀವಿ ಅಷ್ಟೇ.
ಹಾಗಲ್ಲ, ಅದು ಅದು ಕ್ಯಾಜುವಲು. ಬೇಕಾದವ್ರ ಜೊತೆ ಮಾತಾಡೋದು, ಅವ್ರನ್ನ ಬೈಯೋದು, ಚುಡಾಯಿಸೋದು ಇದೆಲ್ಲ ಇದ್ದೇ ಇರುತ್ತೆ. ಹೀಗೆ ಒಬ್ಬರನ್ನ ಎದುರು ಬದುರು ನಿಂತು ಕಷ್ಟ ಸುಖ ಆಗಲಿ, ಏನೋ ಒಂದು ಮಾತಾಡೋದಾಗಲಿ, ಮಾತಾಡೋಕ್ಕೆ ಒಂಥರ ಭಯ ನಾಚಿಕೆ ಆಗುತ್ತೆ.
ಓ, ಆ ರೀತಿ ಹೇಳ್ತಾ ಇದ್ದೀರಾ? ಮತ್ತು ನಿಮಗೆ ನಾವು ಇಷ್ಟ ಆದ್ವಾ?
ನಾವುನಾ? ನಾವು ಅಂದರೆ ಎಷ್ಟು ಜನ?
ಅದೇ ರೀ, ನಾವು ಅಂದರೆ ನಾನು ಅಂತ ಅಂದಿದ್ದು. ನಾನು ನಿಮ್ಗೆ ಹಾಗೆ ಹೇಳಿದ್ದು. ಇಷ್ಟ ಆದ್ನಾ?
ಅದೇ ಹೇಳಿದ್ನಲ್ಲ ಆಗಲೇ, ನನ್ನ ತಾಯಿಗೆ ಇಷ್ಟ ಆದರೆ ನಂಗೆ ಇಷ್ಟ ಆದಂಗೆ ಅಂತ.
ನೋಡಿ, ಮದುವೆ ಆಗತ್ತಿರೋದು ನಾವಿಬ್ಬರು. ನಾನು ನೀವು ಇಷ್ಟ ಆದರೆ, ನಮಗೆ ನಿಮಗೆ ಒಪ್ಪಿಗೆ ಆದರೆ ಮಾತಾಡೋಕ್ಕೆ ಚಲೋ ಅಲ್ವಾ? ಅದಕ್ಕೆ ಕೇಳತ್ತಿರೋದು. ನಾನು ನಿಮ್ಗೆ ಇಷ್ಟ ಆದರೆ ಮುಂದಿನ ಕಾರ್ಯ ಅಂದರೆ ಮುಂದಿಂದೆಲ್ಲ ಫಂಕ್ಷನ್ಗಳು ಇದು ಮಾಡ್ಬೋದು ಅಂತ. ಏನಂತೀರಾ?
ಹ್ಞೂ, ನನಗೂ ಇಷ್ಟ ಆಗಿದ್ದೀರಾ.
ಹಾಗಾದರೆ ನಾನು ಹೊಡೆದೆ ಹಾಗಾದರೆ ಲಕ್ಕು. ನಿಮ್ಮಂಥ ಹುಡುಗಿ ನಂಗೆ ಸಿಗಬೇಕಾದ್ರೆ ನನಗೂ ತುಂಬ ಇಷ್ಟ. ನೀವು ತುಂಬ ಚೆನ್ನಾಗಿದ್ದೀರ ನೋಡೋಕ್ಕೆ. ಅಲ್ಲ, ಇಷ್ಟು ಕ್ಯೂಟಾಗಿರೋ ಹುಡುಗಿ ನನ್ನ ಲೈಫಲ್ಲಿ ಸಿಗ್ತಾಳಂತ ನಾನು ಕನಸು ಮನಸ್ಸಿನಲ್ಲೂ ಅಂದ್ಕೊಂಡಿರಲಿಲ್ಲ. ಆದ್ರೂ ಕೋಮಲ್ ಅನ್ನೋರು ಒಳ್ಳೆ ಹುಡುಗಿನೇ ತೋರಿಸ್ಬಿಟ್ರು. ಅದು ಒಳ್ಳೆ ಮನೆತನ, ಎಷ್ಟು ಮೃದು ಸ್ವಭಾವ ನಿಮ್ಮ ತಾಯಿಯವ್ರದ್ದು ನಿಮ್ಮದು.
Thanks ರೀ ನಾನು ಒಪ್ಕೊಂಡಿದ್ದಕ್ಕೆ. ಮತ್ತು ನಿಮ್ಮದು ಫೋನ್ ಅದು ಇಲ್ವಾ?
ಇದೇಗ ನಮ್ಮ ತಾಯಿಯವ್ರು ಹೇಳಿಲ್ವಾ, ನನ್ನ ಫೋನಲ್ಲ, ನಮ್ಮ ತಾಯಿಯವ್ರ ಕಡೆನೂ ಫೋನ್ ಇಲ್ಲ. ನಮ್ಮ ಮನೆಗೆ ಯಾರು ಬಂದು ಮಾತಾಡಿಸ್ತಾರೋ ಆವಾಗ ನಾವು ಮಾತಾಡ್ತೀವಿ. ಫೋನು ಅದು ಇದು ಏನೂ ಇಲ್ಲ ನಮ್ಮದು. ಅಲ್ಲಿ ನೋಡಿ ಪೋಸ್ಟಿಂದಿದೆ, ಪತ್ರ ಬರಿಬೋದು. ನಾನು ನಿಮಗೆ ಪತ್ರ ಬರಿತೀನಿ, ನೀವು ನನಗೆ ಪತ್ರ ಬರಿಬೋದು. ಆ ರೀತಿ ಇರುತ್ತೆ. ಫೋನಲ್ಲಿ ಮಾತಾಡೋದು ಏನೂ ಇರೋದಿಲ್ಲ. ಈ ರೀತಿ ನಮ್ಮದು ಅಂದರೆ ಹಳೆ ಕಾಲ ಸಂಪ್ರದಾಯನ ಇಟ್ಕೊಂಡಿದ್ದಾಳೆ ನಮ್ಮ ತಾಯಿ. ಫೋನ್ ಗೀನ್ ಬಳಸೋದು ಬೇಡ. ನಮ್ಮ ತಂದೆ ಇದ್ದಾಗ ನನ್ನ ಕೈಯಲ್ಲಿ ಫೋನ್ ಇತ್ತು, ನಮ್ಮ ತಾಯಿಯವ್ರ ಕೈಯಲ್ಲೂ ಫೋನ್ ಇತ್ತು. ಕೆಲವು ಜನ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ. ಒಂದು ಗಂಡ ದಿಕ್ಕಿಲ್ಲದ ಮನೆ ಅಂದಮೇಲೆ ಏನೇನೋ ಅಂತಾರೆ, ಕೈಯಲ್ಲಿ ಫೋನ್ ಹಿಡ್ಕೊಂಡ್ರೆ ಏನೋ ಅಂತಾರಂತ. ನನ್ನ ತಾಯಿ ನಿನಗೂ ಫೋನ್ ಬೇಡ, ನನಗೂ ಫೋನ್ ಬೇಡ, ಏನೇ ಇದ್ದರೂ ನಾವು ಮಾತು ಮಾತಲ್ಲೇ ಮಾತಾಡೋಣ, ಫೋನ್ ಇದ್ದರೆ ಜೀವನನೇ ಹಾಳಾಕೈತಿ ಅಂತ ಅಂದ್ರೆ ಸರಿ ಆಯಿತು ಅಂತ ಇಬ್ಬರೂ ಫೋನನ್ನು ಮಾರಿ ನಾವು ಅದು ಅಂಚೆ ಪೆಟ್ಟಿಗೆನ ತೊಗೊಂಬಂದು ಹಾಕಿದ್ದೀವಿ. ಪೋಸ್ಟು ಅಲ್ಲೇ ಮಾಡ್ತೀವಿ, ಪೋಸ್ಟ್ಮನ್ ಬಂದು ತೊಗೊಂಡು ಹೋಗ್ತಾರೆ. ನಮಗೊಂದು ಪೋಸ್ಟ್ಮನ್ ಅವ್ರು ಅನ್ನಾರು ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಯಾಕಂದ್ರೆ ಅವರು ಮನೆಗೆ ಬಂದು ಪೋಸ್ಟ್ ಹಾಕಿರೋದನ್ನು ತೊಗೊಂಡು ಹೋಗಿ ತಾವು ಪೋಸ್ಟ್ಲೆ ಪೋಸ್ಟ್ ಮಾಡ್ತಾರೆ. ಅಷ್ಟು ಒಳ್ಳೇದಿದೆ ನಮ್ಮದು. ಹಾಗಾಗಿ ನಾವು ಇದನ್ನೇ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಓ ಹೌದಾ, ಸೂಪರ್. ಹಾಗಾದರೆ ಕುಶಲವೇ ಕ್ಷೇಮವೇ ನೀ ನನ್ನ ಪ್ರೀತಿ ಪಾತ್ರಳೇ, ಓದಮ್ಮ ನನ್ನ ಓಲೆ ಹೃದಯ ಭಾವ ನೀನೇ ಅಂತ ಹಾಡ ಹಾಡಬೇಕೇನೋ.
<laughs> ಅಷ್ಟೇ ಮಾಡಿ. ಸರಿ, ನಾನು ಒಳಗೆ ಹೋಗಿರ್ತೀನಿ. ತುಂಬ ಹೊತ್ತು ಮಾತಾಡ್ಕೊಂಡು ನಿಂದ್ರಕ್ಕೆ ನಂಗೊಂದು ಸ್ವಲ್ಪ ನಾಚಿಕೆ ಆಗುತ್ತೆ. ನೀವು ಒಳಗೆ ಬನ್ನಿ.
ಹುಡುಗಿ ಅಂತೂ ತುಂಬ ಒಳ್ಳೆಯವಳದಾಳ. ಹ್ಞೂ ಹ್ಞೂ ಅಕ್ಕಿನ ನೋಡಕ್ಕೆ ಇವ್ ಬಂದನ್ನ ಈ ಮನ್ಮತ. ಅಕ್ಕಿನ ಹೆಂಗೆ ಯಾರು ಮದುವೆ ಆಕ್ಕಾರಂತ ನಾನು ನೋಡೇ ಬಿಡ್ತೀನಿ. ನನ್ನ ಚಪ್ಪಲಿಲಿ ಹೊಡೆದಿದ್ಲಲ್ಲ ಇವನಿಗೆ ಈಗ ನೋಡಿ ಹೆಂಗೆ ತಲೆ ಕೆಡಿಸ್ತಾರಂತೆ. ಯಾರು ತಮ್ಮಾರು ಹೊಸ್ದಾಗಿ ಕಾಣಕತ್ತೀರಿ? ದಿನಕ್ಕೊಬ್ಬೊಬ್ರು ಬರ್ತಾರಪ್ಪ ಈ ಮನೆಗೆ. ಏನು ಮಾತಾಡಕತ್ತೀರ ನೀವ್ಯಾರು? ಅಯ್ಯೋ ನಾ ಇಲ್ಲೇ ಪಕ್ಕದ ಮನೆಯವನು. ಅಯ್ಯೋ ಈ ಮನೆನಾ? ಅಯ್ಯೋ ಒಬ್ರ ಇಬ್ರ ಇಬ್ಬರ ತಾಯಿ ಮಗಳ ಒಬ್ರ ಬರ್ತಾರ ಅನ್ನೋದು ಏನು ಲೆಕ್ಕನೇ ಇಡಂಗಲ್ಲ ಬಿಡು. ಯಾರು ಬರ್ತಾರೋ ಏನೋ ಗೊತ್ತಾಗೋದಿಲ್ಲ. ಇವ್ರು ಇದನ್ನ ಮಾಡ್ಕೊಂಡು ಬಿಟ್ಟಾರ, ಊರ ಹಾಳು ಮಾಡಕತ್ತಾರ. ದಿನಕ್ಕೊಬ್ಬೊಬ್ರು ಬರ್ತಾರೆ ಇಲ್ಲಿ. ಏನು ಹೇಳಕತ್ತೀರಾ? ಹಾಂ ಬಿಡಿಸಿ ಹೇಳಿ, ಹಿಂಗೆ ಒಗ್ಗಟೊಗಟಾಗಿ ಹೇಳತ್ತೀರಲ್ಲ. ಅಯ್ಯೋ ತಮ್ಮಾರ, ನೀವು ಹಂಗೆ ಬಂದವ್ರಲ್ಲ, ರೊಕ್ಕ ಕೊಟ್ಟು ಹೋಗ್ತೀರಿ, ದಿನಕ್ಕೊಬ್ರು ಬರ್ತಾರೆ. ಮತ್ತು ಇದನ್ನೇ ಹೇಳಿದ್ರೆ ಅರ್ಥ ಮಾಡ್ಕೋತೀರ ಅಂತ ಅನ್ಕೊಂಡೀನಿ. ನಾನು ರಗಡ್ ಸಲ ಬಂದೇನಪ್ಪ ಇಲ್ಲಿ. ಏ ಮಸ್ತ್ ಅದಾರ ಬಿಡು, ರಗಡ್ ಸಲ ಬಂದೀನಿ. ನೀನು ಹೊಸ್ದಾಗಿ ಬಂದೇನ ಈ ಕಡೆ? ಏನು ಹೇಳಕತ್ತೀನಿ ನೀನು? ನಾನು ಈ ಮನೆಗೆ ಹುಡುಗಿ ನೋಡಕ್ಕೆ ಬಂದಿದ್ದೀನಿ, ಕನ್ಯೆ ನೋಡಕ್ಕೆ. ಅಯ್ಯೋ ದೇವ್ರೇ, ಈ ಮನೆಗೆ ವರಗಳು ಒಂದು ನೂರನೇದು ಇರ್ಬೋದು. ಹ್ಞೂ ನೀವು ಕನ್ಯೆ ನೋಡಕ್ಕೆ ಬಂದಿದ್ದೀರಾ ಹುಡುಗಿನ? ಅದು ಹುಡುಗಿ ಅಲ್ಲ, ಅದು <laughs> ವರವಂಕಿನಿ. ಹ್ಞೂ ನಾನೇ 10 ಸಲ ಬಂದಿದ್ದೀನಿ ವರವಂಕಿನಿ ಹತ್ರ, ನೀವು ನೋಡಿದ್ರೆ ಹುಡುಗಿ ನೋಡಕ್ಕೆ ಬಂದಿದ್ದೀರಾ? ಹ್ಞೂ <laughs> ನೋಡ್ರಿ ನೋಡ್ರಿ, ಮದುವೆ ಆದ್ರೆ ಎಷ್ಟು ಮಂದಿ ಇದು ಮಾಡ್ಯಾರ. ಹ್ಞೂ ಬರಲ್ಲ ಅವರು, ಅದಕ್ಕೆ ಫೋನ್ ಇಟ್ಕೊಂಡಿಲ್ಲ. ಹ್ಞೂ ಎಲ್ಲರೂ ಡೈರೆಕ್ಟ್ ಮನೆಗೆ ಬರಲಿ ಅಂತ. ಬರಲ್ಲ ತಮ್ಮ, ಮತ್ತೆ ಹಳ್ಳಕ್ಕೆ ಬಿದ್ದಿ ಹುಷಾರು. ಏನು ಹೇಳಾಕತ್ತಾರ ಇವರು ಅಂದ್ರೆ ಇವ್ರ ಮನೆ ಕ್ಯಾರೆಕ್ಟರ್ ಹುಡುಗಿ ಸರಿ ಇಲ್ವಾ?
ಅದಕ್ಕೆ ನಾನು ನೋಡ್ಕೊಡ್ತಾ ಅನ್ನಿಸ್ತು. ಇವರು ಈ ರೀತಿ ಫೋನು ಈಗಿನ ಕಾಲದಿಲ್ಲ ಹಂಗೆ ಹಿಂಗೆ ಅಂತಂದರು, ಎಷ್ಟು ನಯನಾಜೂಕಾಗಿ ಮಾತಾಡಕತ್ತಾರ. ಇವರೇ ಏನಾದರೂ ಹೊಟ್ಟೆ ಕಿಚ್ಚಿಗೆ ಸುಳ್ಳು ಹೇಳಕತ್ತಾರ ಏನು? ಏನೋ ಐತಿದು. ಮೊದಲು ನಾನು ಒಪ್ಕೊಳಬಾರ್ದು, ಮನೆಗೆ ಹೋಗಿ ಮುಂದಿನ ವಿಚಾರಿಸ್ಬೇಕು. ಇಲ್ಲ ಕಸಕ್ಕನ್ನ ದುಡುಕ್ಬಾರ್ದು, ನನ್ನ ಜೀವನದ ಪ್ರಶ್ನೆ ಇದು. ನನಗೇನೋ ಹುಡುಗಿ ಇಷ್ಟ ಆಗಿದ್ಲು, ಆದ್ರೆ ಒಬ್ಬರ ಜೀವನದಾಗ ಈ ರೀತಿ ಆಡ್ತಾರ ಈ ಹೆಂಗಸರು. ಇಲ್ಲಿಲ್ಲ, ಇವು ಹೇಳಿದ್ದನು ದಡಕ್ಕನ ನಂಬಾರ್ದು. ಇವು ನೋಡ್ರೆ ಮೋಸಗಾರನ ಗತೆ ಅನ್ನಿಸ್ತಾನ. ಒಂದು ಮಾತು ಕೇಳೇ ಬಿಡಬೇಕು. ಆದ್ರೆ ಈಗ ಬೇಡ, ನಾನು ಈಗ ಮನೆಗೆ ಮೊದಲು ಮನೆಗೆ ಹೋಗ್ತೀನಿ, ಮನೆಗೆ ಹೋಗ್ತೀನಿ. ಅಮ್ಮ, ಅಮ್ಮ.
ಏನಪ್ಪ ಮಗನೇ, ಬಾ ಒಳಗ.
ಇಲ್ಲ ಅಮ್ಮ, ಮೊದಲು ಬಾ ಹೋಗೋಣ. ಅದು ನಂಗೊಂದು ಫೋನ್ ಬಂದೈತೆ ಅರ್ಜೆಂಟು, ಹೋಗೋಣ ಬಾರಮ್ಮ.
ಹಾಂ ಸರಿಯಪ್ಪ, ಬನ್ನಿ. ಸರಿ ತಗೋ ತಂಗಿ ಪುಷ್ಪವ, ನಾವು ಬರ್ತೀವಿ. ಮುಂದಿನ ಎಂದಂತ ಚಲೋ ದಿನ ನೋಡ್ಕೊಂಡು ಹೇಳ್ತೀವಿ. ಹ್ಞೂ ಆಯ್ತು ರೀ ಅಮ್ಮಾರ, ಹೋಗತ್ತಿಂದ ಹೋಗಿ ಬರ್ರಿ. ಯವ್ವ ರೂಪ, ಹೋಗಿ ಬರ್ತೀವಿ. ಹಾಂ ರೀ.
ಯವ್ವ ಬಂದೇನು ಬೇ?
ಯಪ್ಪ ಕೋಮಲ, ಯಾಕೋ ಭಾಳ ಬಡ್ಕೊಳಕತ್ತ, ನಡಿಪ. ಏನು ಫೋನ್ ಬಂದಿತ್ತು ಏನೋ, ಏನು ಅರ್ಜೆಂಟ್ ಐತು, ನಡಿ ನಡಿ.
ಹಾಂ ನಡೀರಮ್ಮ.
ಇವತ್ತಿನ ಕತೆ ಹೆಂಗೆ ಅನಿಸ್ತು ನಿಮ್ಗೆ? ಇದು ಕೇವಲ ಕಾಲ್ಪನಿಕವಾಗಿರುತ್ತದೆ. ಇದು ಯಾವ ವ್ಯಕ್ತಿಗಾಗಲಿ ಯಾರ ಕತೆಗಾಗಲಿ ಸಂಬಂಧಿಸಿದ್ದಿರೋದಿಲ್ಲ. ನಾನು ಅಂದ್ರೆ ಒಂದು ಗಂಡ ದಿಕ್ಕಿಲ್ಲದ ಮನೇಲಿ ಹೆಂಗಿರ್ತೈತಿ ಜೀವನ, ಎಷ್ಟೋ ಒಳ್ಳೆ ಹೆಣ್ಣು ಇದ್ರೂ ಅದನ್ನ ಯಾವ ರೀತಿ ನೋಡ್ತಿರ್ತಾರೆ ಜನ ಅನ್ನೋದನ್ನು, ಅವ್ರನ್ನ ಯಾವ ರೀತಿ ಹಾಳು ಮಾಡಕ್ಕೆ ನೋಡ್ತಿರ್ತಾರೆ ಅನ್ನೋದನ್ನ ಈ ಕತೆ ಮೂಲಕ ತೋರಿಸಿದ್ದೀನಿ. ಇದು ಕೇವಲ ಕಾಲ್ಪನಿಕವಾಗಿರುತ್ತದೆ. ಇದು ಯಾವ ವ್ಯಕ್ತಿಗಾಗಲಿ ಯಾರ ಕತೆಗಾಗಲಿ ಸಂಬಂಧಿಸಿದ್ದಿರುವುದಿಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ thank you so much.